ಬೇಡ.
ನಾವು ಓಟ್ ಹಾಕಿದ್ವಿ, ಶಾಸಕರು ಇಲ್ಲೇ ಬರ್ಲಿ, ನಮ್ಮ ಪಂಚಾಯತಿ ಇಲ್ಲೇ ಕೂತ್ಕೊಂಡು ಮಾತಾಡ್ಲಿ ಶಾಸಕರು. ಶಾಸಕರ ಹತ್ರ ಮಾತಾಡ್ಲಿ ಬಂದು.
ಜನಾಬ್ರ ತಳ್ಳಿ ಸರ್, ಜನ ಬೇಕು ಅಂದ್ರೆ ಮಾಡ್ಲಿ. ಯಾವ ಸರ್ ಕೊಳಚೆ ನೀರು? ಅವ್ರ ಊರ್ಗಾದ್ರೆ ಹೇಮಾವತಿ ನೀರು, ನಮಗಾದ್ರೆ ಕೊಳಚೆ ನೀರಾ?
ಮೂರ್ನಾಲ್ಕು ಜನ ಬಂದಿದ್ದಾರೆ ಸರ್.
ಮೂರ್ ನಾಲ್ಕು ಜನ ಅಲ್ಲ ಸರ್,
ಸರ್ ಮೂರ್ನಾಲ್ಕು ಜನ ಅಂತ ಯಾಕೆ ಹೇಳ್ತೀರಾ ಸರ್? ಒಳ್ಳೆ ಕತೆ. ಈಗೇನ್ ಪಂಚಾಯತಿ ಜನ ಸೇರ್ಸ್ಬೇಕಾ? ಸೇರ್ಸನ್ ಬಿಡಿ ಸರ್, ಆಯ್ತು. ಹೋಗ್ಬೇಕು ಹೇಳಿ.
ಹೋಗಿ ಡಿ ಸಿ ಹತ್ರ ಕೇಳಿ.
ಯಾ ಸರ್, ಆಗ್ಲಿ ಬಿಡಿ ಸರ್, ಆಯ್ತು.
ಹೋಗ್ತೀವಿ ಬಿಡಿ ಸರ್. ಇದು ಹಾಕ್ಬೇಡಿ, ತೀರ್ಮಾನ ಆಗೋರ್ಗು ಹಾಕ್ಬೇಡಿ.
ಇದು ಮೊದಲನೇ ಹೆಜ್ಜೆ ಇದು.
ಹೋಗ್ತೀವಿ ನಾವು ಡಿ ಸಿ ಹೋಗ್ತೀವಿ ಬೆಳಿಗ್ಗೆಗೆನೆ.
ನಾವು ಡಿ ಸಿ ತಗ ಹೋಗ್ತೀವಿ ಬಿಡ್ರಿ, ಅರ್ಜಿ ಕೊಡ್ತೀವಿ
ನಾವೇ ಅರ್ಜಿ ಕೊಡ್ತೀವಿ ಬೆಳಿಗ್ಗೆ, ನಮ್ಮ ನರಸೀಪುರಕ್ಕೆ ಬೇಡ ಅಂತ.
ನೀವು ತಾನೇ ಈಗ ನೀವು ನಮ್ಮ ಕೇಳಿ ಕೇಳಿರಿ ಸ್ವಾಮಿ.
ಸರ್. ನಮ್ ಪಂಚಾಯತಿ ಪರ್ಮಿಷನ್ ಕೊಟ್ಟಾರ? ಆಯ್ತು ಮಾತಾಡ್ರಿ.
ಸ್ವಾಮಿ, ನೀವು ನಮ್ಮನ್ನ ಕೇಳ್ತಿದ್ರೆ ನಾವು ನಿಮ್ಗೆ ಉತ್ತರ ಹೇಳ್ತಿದ್ದೀವಿ. ಈಗ ಡಿ ಸಿ ತಕ್ ನಾವ್ ಯಾಕೆ ಹೋಗ್ಬೇಕು ಸ್ವಾಮಿ?
ಯಾಕೆ ಇಳ್ಸಲ್ಲ ಇಲ್ಲಿ?
ಸ್ವಾಮಿ, ನಮಗೆ ನಮಗೆ ಬೇಕಾಗಿಲ್ಲ, ನಮ್ಗೆ ಅಗತ್ಯ ಇಲ್ಲ ಬಿಡಿ.
ನಮ್ಗ್ ಬೇಕಾಗಿಲ್ಲ, ನಮ್ಮ ಊರಿಗೆ ಬೇಕಾಗಿಲ್ಲ.
ಬೇಡ ಅಂತ ಹೇಳಕ್ ನೀವ್ಯಾರು?
ಪಬ್ಲಿಕ್ ಸ್ವಾಮಿ, ನಾವೇನೆ
ಏನ್ ಸ್ವಾಮಿ ಹಿಂಗ್ ಹೇಳ್ತೀರಾ?
ಅದು ಗೌರ್ಮೆಂಟ್ ಗೌರ್ಮೆಂಟ್ ಇದು
ಇದೇನ್ ಸ್ವಾಮಿ ಹಿಂಗ್ ಹೇಳ್ತೀರಾ?
ಗೌರ್ಮೆಂಟ್ ಏನ್ ನಮ್ ತಲೆ
ಸ್ವಾಮಿ
ಏನ್ ಬೇಕಾದ್ರೆ
ನಮ್ ನಮ್ ತಲೆ ಮೇಲೆ ಹಾಕಿ ಹೋಗ್ಬಿಡ್ಲಿ ಬಿಡಿ ಗೌರ್ಮೆಂಟ್ ಅಂತ.
ಸ್ವಾಮಿ ಯಾಕೆ ಇಳ್ಸೋದಕ್ಕೆ?
ಬೇಡ ಸ್ವಾಮಿ, ನಾವು ಬೇಡ. ನಮ್ಗೆ ಯೋಜನೆ ವಿರೋಧ ಮಾಡ್ತೀವಿ ನಾವು.
ಅಲ್ಲಿ ಕೇಳ್ಬಿಡ್ತಾರೆ, ಆಮೇಲೆ
ನಮ್ಮ ಊರಿಗೆ ಯೋಜನೆ ಬೇಡ, ನಮ್ಮ ಊರಿಗೆ ಯೋಜನೆ ಬೇಡ.
ಅಲ್ಲ ಸ್ವಾಮಿ, ಇದೇನ್ ಸ್ವಾಮಿ ಹಿಂಗ್ ಹೇಳ್ತೀರಾ? ಯಾಕೆ ವಿರೋಧ ಮಾಡ್ತೀರಾ ಅಂದ್ರೆ ನಾವು ರೈತರಲ್ವಾ, ನಾವು ನಮ್ಮೂರಲ್ವಾ? ನಮ್ಮೂರ ನಾವು ಕೇಳ್ತೀವಿ, ಯಾರನ್ನ ಕೇಳ್ಬೇಕು ನಾವು? ಏನ್ ಸ್ವಾಮಿ ಹಿಂಗ್ ಹೇಳ್ತೀರಾ?
ಇವತ್ತು ಎರಡ್ ಕೋಟಿ ಮೂರ್ ಕೋಟಿ ಜಮೀನು ಹೋಗ್ತಾ ಐತೆ.
ಮಹೇಶು, ಇಲ್ಲಿ ಬೋರ್ಡ್ಗೆಲ್ಲ ಕಿತ್ತು ಪೈಪ್ ಇಳಿಸ್ತವ್ರೆ, ಬರ್ರಿ.
ನಾಳೆ ಏನ ಇವೆಲ್ಲ ಬಂದ್ಬಿಟ್ರೆ ಹತ್ತು ಲಕ್ಷ ರೂಪಾಯಿಗೆ ಹೋಗಲ್ಲ ಜಮೀನು, ರೈತರ ಜಮೀನು.
ಅಲ್ಲ ಸ್ವಾಮಿ, ನೀವೇನ್ ಸ್ವಾಮಿ ಹಿಂಗೆ ಹೇಳ್ತೀರಾ?
ಏ ಬೇಡಪ್ಪ, ನಾವು ಸಾಯಕ್ ರೆಡಿ ಇಲ್ಲ. ನಾವು ಮುಂದಿನ ಪೀಳಿಗೆ ಸಾಯ್ಸಕ್ ರೆಡಿ ಇಲ್ಲ, ಆತ್ಮಹತ್ಯೆ ಮಾಡಕ್ ಸರಿ ಇಲ್ಲ ನಾವು.
ಅಲ್ಲ, ನೀವು ಬಂದಿದ್ದೀರಾ, ನಾನು
ಬೇಕಾಗಿಲ್ಲ, ಬರ್ರಿ ಎಲ್ಲ ಬರ್ರಿ, ಗಲಾಟೆ ಮಾಡೋಣ. ಏನು ಮೂರ್ನಾಲ್ಕು ಜನ ಅವ್ರೆ ಅಂತ ಹೇಳ್ತಾರೆ ಸಾಹೇಬ್ರು, ಮೂರ್ನಾಲ್ಕು ಜನ ಅವರು, ಮುನ್ನೂರು ಜನ ಅವರು, ತೋರ್ಸಂಡ್ ಬರ್ರಿ. ನಾವು ಸತ್ತೋಗ್ಬಿಡೋಣ ಎಲ್ಲ ನಾವೆಲ್ಲ. ಬರ್ರಿ ಎಲ್ಲಾರು ಬರ್ರಿ.
ಬರ್ನ ಎಲ್ಲದ್ರ
ಪ್ರಾರಂಭ ಮಾಡಿದ್ರೆ ಈಗ ನಾವು ಮುಂದೆ ಪ್ರಾರಂಭ ಮಾಡ್ತೀವಿ ಪ್ರತಿಭಟನೆ, ಗೊತ್ತಾಗ್ತದೆ. ನಾವು ಏನು ಬರಲ್ಲ ಸುಮ್ಮನೆ ಇದ್ದೋ. ಮೊನ್ನೆ ದಿನ ತಟ್ಟೆಕೆರೆ, ಇವತ್ತು ನರಸೀಪುರ. ಗೊತ್ತಾನೆ ರೀ ಎಲ್ಲರಿಗೂ. ಎಲ್ಲಾರ ಮನೆ ಹಾಳು ಮಾಡ್ಬಿಡಿ. ಕೆಲವೇ ಗ್ರಾಮಗಳನ್ನ ಆಯ್ಕೆ ಮಾಡ್ಕೊಳೋದು ಇವರು. ಇಲ್ಲೇ ಮುಚ್ಬಿಟ್ಟು ಹೋಗಿ ಸರ್, ನಮ್ದೇನೆ ನಾವು ಬರಲ್ಲ ಸರ್. ನಮಗ್ ತೊಂದರೆ ಆಗ್ತಾ ಇದೆ ಸರ್.
ನೋಡ್ರಿ, ಅದು ಸರ್ಕಾರಿ ಕೆಲಸ, ಸರ್ಕಾರಿ
ಸರ್
ಸರ್ ನಮಗ್ ತೊಂದರೆ ಸರ್,
ಕೆಲಸ
ಸರ್ಕಾರ ಸರ್, ಸರ್ಕಾರ ಯಾರ್ದು ಸರ್?
ನಮಗ್ ಬೇಡ ಸರ್, ಆ ನೀರ್ ಬೇಡ ನಮ್ಗೆ,
ಸರ್ ಸರ್ಕಾರ ಯಾರ್ದು? ನಮ್ದೇ ಸರ್ಕಾರ.
ಓ ನಿಮ್ದೇ ಸರ್ಕಾರಕ್ಕೆ
ಮತ್ತೆ ನಮ್ ಸರ್ಕಾರ ಸರ್ಕಾರ
ಬೇಡ ಸರ್, ಸರ್
ಕೇಳ್ರಿ, ಅಲ್ಲಿ ಹೋಗಿ
ಸರ್ಕಾರ ಓಟ್ ಹಾಕ್ಸ್ಕೊಂಡಾಗ ಎಂ
ಬೇಡ,
ಸರ್ಕಾರಕ್ಕೆ ಕೇಳ್ರಿ, ನಮ್ಗಿಲ್ಲಿ ಬೇಡ ಅಂತ.
ಎಲ್ ಎ ಇಲ್ಲಿಗೆ ತಾನೇ ಬರೋದು ಸರ್.
ಬೇಡ ಸರ್.
ಓಟ್ ಹಾಕ್ಸ್ಕೋಬೇಕಾದ್ರೆ ಎಂ ಎಲ್ ಎ ಬರೋದು ಇಲ್ಲಿಗೆ, ಎಂ ಎಲ್ ಎ ಎಲ್ಲಿಗೆ ಬರೋದು?
ಇವಾಗ ಎಮ್ ಎಲ್ ಎ ಓಟ್ ಹಾಕ್ಸಂಗ್ ಇಲ್ಲಿಗೆ ಬರ್ತಾರಲ್ವಾ, ಬರ್ಲಿ ಬಿಡಿ ಇಲ್ಲಿ.
ಓಟ್ ಹಾಕೋದು ಇಲ್ಲೇ ಬರೋದು. ಇಲ್ಲೇ ಬರ್ಲಿ ಬಿಡಿ, ಮಾತಾಡೋಣ. ನಮ್ ಪಂಚಾಯತಿಯಲ್ಲಿ ಕುತ್ಕೊಂಡು ಮಾತಾಡೋಣ.
ಇಲ್ಲೇ ಬರ್ಲಿ ಬಿಡಿ ಸರ್. ಪಂಚಾಯತಿಲಿ ಒಂದ್ ಸಭೆ ಕರೀಲಿ ಅವರೇ, ನಾವೆಲ್ಲ ಬರ್ತೀವಿ, ಎಲ್ಲ ಜನ ಸೇರ್ಲಿ, ಬೇಕು ಅಂದ್ರೆ ಮಾಡ್ಲಿ.
ಒಳ್ಳೇದಾಗುತ್ತೆ ಅನ್ನಂಗಿದ್ರೆ ನಾವು ಮಾಡೋಣ. ಸಭೆ ಕರೀಲಿ, ಸಾರ್ವಜನಿಕರ ಸಭೆ ಕರೀಲಿ ಸರ್. ಸರ್ ಎಲ್ಲರಿಗೂ ಸಾರ್ವಜನಿಕರಿಗೆ ಅನುಕೂಲ ಆಗಂಗಿದ್ರೆ ಮಾಡ್ಲಿ ಸರ್.
ಯಾವ್ದೋ ಇಲ್ಲಿಗೆ ಪರ್ಮಿಷನ್ ಇಲ್ದಾನೆ, ಏನು ಇದಿಲ್ದಾನೆ, ಎಸ್ಟಿಮೇಟ್ ಇಲ್ದಾನೆ ಬರೋದಿಲ್ಲ ಅವರು.
ಸರ್ ಯಾ ಯಾರ ಗಮನಕ್ಕೆ
ಯಾವ ನಮ್ ನಮ್ಗೆ ಯಾರಿಗೂ ಮಾಹಿತಿ ಗೊತ್ತಿಲ್ಲ ಸರ್,
ಹೇಳ್ರಿ ನೀವು.
ಬಂದಿದೆ ಸರ್? ಸಾರ್ವಜನಿಕರ ಗಮನಕ್ಕೆ ಬಂದಿಲ್ಲ ಇದು.
ಯಾವ ಮಾಹಿತಿ ಇಲ್ಲ. ಎಸ್ಟಿಮೇಟ್ ಏನ್ ಬೇಕಾ ಮಾಡ್ಬೋದು ಸರ್.
ಏನ್ ಬೇಕಾದ್ರೆ ಎಸ್ಟಿಮೇಟ್ ಮಾಡ್ಕೊಬಿಡ್ದು ಹಂಗಾರೆ?
ಕೊಳಚೆ ನೀರು ಕೊಡ್ತೀವಿ ಕುಡೀರಿ ಅಂತ ಹೇಳೋದು ಅಷ್ಟೇ ನೀವು ಹೇಳ್ತಾರೆ. ಎಸ್ಟಿಮೇಟ್ ಮಾಡಿದ್ದೀರಾ ಅಂದ್ರೆ ಏನ್ ಸರ್ ನಮ್ಗೆ ಅವೈಜ್ಞಾನಿಕವಾಗಿರೋದ್ನ ಏನ್ ನಮ್ನೆಲ್ಲ ಸಾಯಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀರಾ ಸರ್ ಪ್ರಾಜೆಕ್ಟ್ ತಂದು ನೀವು?
ನೋಡ್ರಿ, ನೀವು ಇದನ್ನ ಕೇಳ ಇದ್ರಲ್ಲಿ ಕೇಳ್ರಿ, ನೀವು ಕೇಳತ್ತ ಕೇಳ್ರಿ.
ಸರ್ ನಮ್ಗೆ ಆಯ್ತು ಸರ್, ಈಗ ನೋಡಿ ಸರ್ ನಮ್ಗೆ ಕಷ್ಟ ಆಗ್ತಾ ಇದೆ, ನಾವು ಕೇಳ್ಕೊಂತ ಇದೀವಿ. ಆ ಬಿಟ್ಬಿಡಿ ನಮ್ನ, ನಮ್ ಊರ್ ಬಿಟ್ಬಿಡಿ ನರಸೀಪುರನ.
ಈಗ ಬೇಗೂರು ಬಿಟ್ಟಿದ್ದೀರ ಅಂತ
ಜೀವನ ಕಟ್ಕೊಬೇಕು, ಅವ್ರಿಂದ ಏನಾಗಬೇಕಾಗಿಲ್ಲ. ಅವ್ನಿಗೊಂದ್ ಎಲ್ಲ ಎರಡ್ ಸಾವಿರ ಲಾಸ್ ಆಗ್ಬೋದು, ಹತ್ತು ಸಾವಿರ ಲಾಸ್ ಆಗ್ಬೋದು. ನಾಳೆ ನಮ್ ಕತೆ ಏನಾಗ್ಬೇಕು ಕೇಳಿ. ಈಗ ಅಂತರ್ಜಲಕ್ಕೆ ಹೋದ್ಮೇಲೆ ಏನ್ ಮಾಡಕ್ಕಾಗತ್ತ? ನೀವೇನ್ ಮಾಡಕ್ಕಾಗಲ್ಲ ಸರ್, ಫಿಲ್ಟರ್ ಮಾಡಕ್ಕಾಗಲ್ಲ ಅಂತರ್ಜಲನ.
ಏ ಇಲ್ಲ, ಅಲ್ಲಿ ಎಲ್ಲ ಲೋಕಲ್ ರೆಡಿ ಮಾಡ್ಬಿಡ್ತಾರೆ.
ಯಾವ್ಯಾವ ದೇಶದಲ್ಲಿ ಏನೇನಾಗುತ್ತೆ ನೋಡಿದಿಲ್ವ ನಾವು? ನೀವು ನೋಡಿದೀರಾ. ನೀವು ಅಧಿಕಾರ ಕೆಲಸ ಮಾಡಕ್ ಬಂದಿದ್ದೀರ ಅಷ್ಟೇ. ನೀವು ರೈತರ ಮಕ್ಳೇ ಒಂದಲ್ಲ ಒಂದಿನ ನೀವು
ಅವರು ರಿಟೈರ್ಡ್ ಆದ್ಮೇಲೆ ರೈತರ ಕೆಲಸ ಮಾಡ್ಲೇಬೇಕಲ್ಲ
ಎಲ್ಲ ಇರೋರ ರೈತರ ಮಕ್ಳೇ ಸರ್, ಹೊಟ್ಟೆ ಪಾಡಿಗೆಲ್ಲ ಮಾಡ್ಕೊಂಡಿರ್ತೀವಿ.
ಸರ್. ಈಗ ಅಂತರ್ಜಲಕ್ಕೆ ಹೋದ್ರೆ ನಮ್ಮ ಮಕ್ಳು ಮೊಮ್ಮಕ್ಳೆಲ್ಲ ಎಲ್ಲೆಲ್ಲ ಹೋಗ್ಬೇಕು ಸರ್. ಅವರೆಲ್ಲ ಹೆಂಗ್ ಜೀವನ ಮಾಡ್ತಾರೆ ಅಲ್ಲಿ?
ನೀವು ಇಲ್ಲಿ ಕೇಳಿರಿ ಪ್ರಯೋಜನ
ಬೇಡ ಸರ್, ನಾವು ತಡಿತೀವಿ. ಆಮೇಲೆ ನಮ್ಮ ನಾವೇ ಗೆದ್ದಿದ್ದೀವಿ ವಿಧಾನಸೌಧ ಕೇಳಕ್ಕೆ, ನಮ್ ಗ್ರಾಮದಲ್ಲಿ ನಾವು ಕೇಳ್ಕೊಂತೀವಿ ನಮ್ಮ ಅಲ್ವಾ?
ಅಲ್ಲಪ್ಪ, ನೀವು ಗೆದ್ದೆ ಹೋಗಿ ಕೇಳಬೇಕು ಅಂತ ಏನಿಲ್ಲ.
ವಿಧಾನಸೌಧಕ್ಕೆ ಬಿಡ್ತಾರೆ ನಮ್ನ?
ನೀನ್ ನೀನ್ ಸಾರ್ವಜನಿಕ ಅಲ್ವಾ, ಹೋಗಿ ಕೇಳಲ್ಲಿ ನೀನು.
ಹೌದು, ತಲುಪಲಿ ಬಿಡಿ ವಿಧಾನಸೌಧಕ್ಕೆ.
ಸರ್ ಅಲ್ಲಿ ಕೇಳೋದು ಮುಂದೆ ಮುಂದಿನ ದಾರಿ ಒಳಗೆ ನಾವು ಹೋಗಿ ಅಲ್ಲಿ ಕೇಳೋದಿದೆ
ಐತೆ.
ನೋಡಪ್ಪ, ಅದು ಸರ್ಕಾರಿ
ಸರ್. ಈಗ
ಇಲ್ಲಿ ಇಲ್ಲ ಸರ್, ನಮ್ಗೆ
ಸರ್ಕಾರಿ ಕೆಲಸ,
ಸರ್ ಸರ್ಕಾರ ಸರ್
ಅವಶ್ಯಕತೆ ಇಲ್ಲ ಸರ್.
ಅದು
ಸರ್ ಈಗ ಯಾರನ್ನ ಅರ್ಜಿ ಹಾಕೊಂಡಿಲ್ಲ ಸರ್, ನಾವು ರೈತರುಗಳು ಯಾರು ಅರ್ಜಿ ಹಾಕೊಂಡಿಲ್ಲ.
ನಮ್ಮೇಲೆ ಕೇಸೇ ಮಾಡಿ ಸರ್ ನೀವು. ಸರ್ ನಮ್ಮೇಲೆ ಕೇಸೇ ಮಾಡಿ, ನಾವು ಕೆರೆ ಅಂಚಲ್ಲಿ ಇದ್ದೀವಿ, ನಮ್ ತೋಟ ಅದೇ.
ನಾವು ಕೆರೆ ಪಕ್ಕದಲ್ಲಿ ಮನೆ ಐತೆ, ಎಲ್ಲೋಗ್ಬೇಕಂಗಾರೆ ನಾವು ಜೀವನ ಹೇಗ್ ಮಾಡ್ಬೇಕು?
ನಾನು ನಮ್ಗೇನ್ ಸರ್, ನಮ್ಗೆ ಇರೋದು ಒಂದೂವರೆ ಎಕರೆ ಜಮೀನ್ ನಮ್ಗೆ
ಏನ್ ಕಷ್ಟ?
ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್
ಧಿಕ್ಕಾರ
ಬೇಕಾಗಿಲ್ಲ ಸರ್.
ಕೆಲಸ
ಧಿಕ್ಕಾರ.
ಸರ್ ಅರೆಸ್ಟ್ ಮಾಡ್ಬಿಡಿ ಸರ್, ನಮ್ನ ಅರೆಸ್ಟ್ ಮಾಡಿ ಸರ್, ನಮ್ಗೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ.
ನಾವು ಮಾತಾಡೋದು ನಮ್ ಶಾಸಕರು ಹೇಳ್ತಾರೆ ಏನು, ಬೇಗೂರು ಕೆರೆ ಬಿಡಲ್ಲ, ಬೇಗೂರು ಕೆರೆ
ಬೇಗೂರು ಕೆರೆಯವರು ಮನುಷ್ಯರು, ನಾವು ಮನುಷ್ಯರಲ್ವಾ?
ನಾವು ಮನುಷ್ಯರಲ್ವರ ಹಂಗಾರೆ?
ಮಾತ್ರ ಮನುಷ್ಯರು, ಇದ್ದವ್ರು ನಾವೆಲ್ಲ ಮನುಷ್ಯರಲ್ವಾ?
ಬಿಟ್ಟವ್ರೆ ನೆನ್ನೆ ಬೇಗೂರ್ ಕೆರೆ ಬೇಡ ಅಂತ ಬಿಟ್ಟ, ನಮ್ದು ಬಿಟ್ಬಿಡ್ಲಿ ಬಿಡ್ರಿ.
ಹಾ,
ನರಸೀಪುರಕ್ಕೆ ಬೇಡ, ನಮ್ಗೆ ಬಿಟ್ಬಿಡ್ಲಿ,
ನಮಗೆ ನರಸೀಪುರಕ್ಕೆ ಯಾವ್ದೇ ಕಾರಣಕ್ಕೂ ಬೇಡ ನಮಗೆ ನೀರು.
ನರಸೀಪುರ ಕೆರೆ ಆತ್ಮಾರಾಮ ದೇವಸ್ಥಾನ ಐತೆ, ಅದ್ರ ಹಿನ್ನೆಲೆ ನಾವು ತೆಪ್ಪೋತ್ಸವ ಮಾಡ್ತೀವಿ ತುಂಬಿದಾಗ, ಆಯ್ತಾ?
ಬೇಡ.
ನಮ್ ಕೆರೆಗೂ ಬೇಡ, ಬೇರೆ ಕೆರೆ ಬಿಟ್ಕೊಳ್ಳಿ.
ಆತ್ಮರಾಮ ಕ್ಷೇತ್ರ ಸರ್ ಇದು, ರಾಮದೇವ್ ಕ್ಷೇತ್ರ, ಬೇಡ ನಮ್ಗೆ. ಅಲ್ಲಿ ಬಿಟ್ಟವ್ರು ನಮ್ದು ಬಿಟ್ಬಿಡ್ಲಿ, ನಮ್ದು ಇಷ್ಟೇ.
ಅವರೇ ಎಂ ಎಲ್ ಎ ಅವ್ರೆ ಏನೋ ಬಿದ್ಲೂರ್ ಕೆರೆ ಬಿಡ್ತೀವಿ,
ನೋಡಪ್ಪ, ನೋಡಿ,
ಕೆರೆ ಬೇಡ, ಬೇಗೂರು ಕೆರೆ ಬೇಡ,
ಯಾವುದೇ ಕಾರಣಕ್ಕೂ ಬೇಗೂರು ಬಿಡಲ್ಲ
ಬಿದ್ಲೂರ್ ಕೆರೆ ಬಿಡಲ್ಲ, ಬೇಗೂರ್ ಕೆರೆ ಬಿಡಲ್ಲ.
ಲೋಡ್ ಇಳ್ಸಕ್ ಬಂದಿದ್ದಾರೆ.
ಅವ್ರ ಮತ್ತೆ ಕಾರ್ಯಕರ್ತರು
ಅವರು
ಸರ್, ಬೇಡ ನಮ್ಗೆ,
ಹೇಳವ್ರೆ.
ಬೇಡ ಸರ್.
ಕಾರ್ಯಕ್ರಮ ಮಾಡ್ಬೇಡಿ ಅಂತ ನಾವ್ ಯಾರು ಹೇಳ್ತಾ ಇಲ್ಲ ಸರ್.
ನಾವು ಸರ್
ಬೇಡ
ನಮ್ ಕೆರೆಗೆ ಏನ್ ಅವಶ್ಯಕತೆ ಬೇಡ ನಮ್ಗೆ
ಸರ್.
ನಮ್ ನಮ್ ಕೆರೆಗೆ ಅವಶ್ಯಕತೆ
ಜನಾಭಿಪ್ರಾಯ
ನಾವೇ ಕೇಳೋದು.
ಐತಾ?
ತಳ್ಳಿ ಸರ್, ಜನಾಭಿಪ್ರಾಯ ತಳ್ಳಿ ಪ್ರತಿಯೊಂದು ಊರಲ್ಲೂ ಇದ್ರೆ ಮಾಡ್ಲಿ, ಯಾರಿಗೂ ಅವಶ್ಯಕತೆ ಇಲ್ಲ ನಮ್ಗೆ.
ಹಾ ತಾಳಿ ಸಾರ್ವಜನಿಕ ಏನ್ ಒಂದ್
ಅವೈಜ್ಞಾನಿಕವಾಗಿ ಮಾಡ್ತಾರೆ, ನಮಗ್ ಬೇಡ ನಮ್ಗೆ
ಯಾವ್ದೇ ಕಾರಣಕ್ಕೂ ಬೇಕಾಗಿಲ್ಲ ಸರ್ ನಮ್ಗೆ.
ಆಯ್ತು ಬರ್ರಿ, ಸಾಹೇಬ್ರ ಹತ್ರ ಮಾತಾಡ್ರಿ,
ಸರ್.
ಸರ್ ನಾವ್ ಯಾಕೆ ಬರೋಣ ಸರ್?
ನಾವ್ ಯಾಕೆ ಬರೋದು? ಇಲ್ಲೇ ಕೂತ್ಕೊಂತೀವಿ ಬಿಡಿ ಸರ್ ಧರಣಿನ ನಾವು.
ನಾವ್ ಇಲ್ಲ ಧರಣಿ ಕುತ್ಕೊಂತೀವಿ ಬಿಡಿ, ನೀವೇನ್
ಅರೆಸ್ಟ್ ಮಾಡಿ ಸರ್, ನಮ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು
ಕೇಳ್ರಿ ಇಲ್ಲಿ.
ಮಾಡ್ಕೊಂತೀರ
ಹೋಗಿ ಸರ್.
ಅದು ಇಳ್ಸೋದ್ರಲ್ಲಿ ಏನು ಇದಿಲ್ಲ
ಮಾಡ್ಕೊಳ್ಳಿ ಸರ್. ಏ ಸರ್ ಯಾಕೆ ತಿಳಿಸ್ತಾರೆ ಹೇಳಿ?
ಬೇಡ ಸರ್ ನಮ್ಗೆ ಸರ್, ಬೇಡ
ನಾವೇನ ಕೇಳ್ಕೊಂಡಿದೀವ? ನಾವು ಅರ್ಜಿ ಹಾಕೊಂಡಿದೀವ ಪಂಚಾಯತಿಯಿಂದ, ಏನಾದ್ರು ನಮಗೆ ಬೇಕು ಬೆಂಗಳೂರು ಕೆರೆ ನೀರೆಲ್ಲ ಬಿಟ್ಕೊಡಿ ಅಂತ ನಾವು.
ಮತ್ತೆ ಬೆಂಗಳೂರು ಕೆರೆ ನೀರು ಏನಕ್ಕೆ
ಸರ್, ನಮಗ್ ಬೇಡ ಸರ್.
ಸರ್ ಏನಂತ ಏನ್ ಸರ್
ಸರ್ಕಾರಿ ವರ್ಕು ಮಾಡ್ತಾ ಇದೆ ಅದು.
ಯೋಜನೆ ವಿರೋಧ ಮಾಡ್ತೀವಿ ನಮ್ಗೆ.
ಏನ್ ಏ
ಹಾ
ಮುಂದಿನ ಪೀಳಿಗೆಗೆ ನಾವು ಅಂಗವಿಕಲರಾಗಿ ನಮ್ಮ ಮಕ್ಳನ್ನ ಬೇಡ ಸರ್.
ನೋಡ್ರಿ, ಆ ತರ ನೀವು ಇದ್ ಮಾಡಕ್ಕೆ ಹೋಗ್ಬೇಡ್ರಿ.
ಕೇಸ್ ಹಾಕಿ ಸರ್, ಎಲ್ಲರ ಮೇಲೆ ಕೇಸ್ ಹಾಕಿ
ಹಾ
ಹಾಕೊಳ್ಳಿ ಸರ್, ಹಾಕಿ ಸರ್.
ಸರ್, ನೀವು ಹಾಕಿ ಸರ್, ಊರವ್ರ ಮೇಲೆ ಹಾಕಿ ಸರ್. ನಾಳೆ ಇನ್ನ ಐದು ಇನ್ನ
ಗ್ರಾಮ
ಆಯ್ತು, ಮಾತಾಡಿ.
ಐನೂರು ಜನ ಸೇರ್ಕೊಂತೀವಿ, ನಾಳೆ ಐನೂರು ಜನ ಬರ್ತೀವಿ.
ಇವತ್ತು ಐದ್ ಜನ ಅವ್ರೆ, ನಾಳೆ ಇಪ್ಪತ್ತೈದು ಸಾವಿರ ಜನ ಆಗ್ತಾರೆ.
ಕದ್ದು ಮುಚ್ಚಿ ಏನ್ ಸರ್
ಅಲ್ಲ,
ಬೇರೆ ಏನ್ ಬೇರೆ
ಹೊಡೆಯುವಂಥದ್ದು
ಸೇರ್ರಿ ನೋಡ, ಸೇರ್ರಿ ಸೇರ್ರಿ ಆಯ್ತು.
ಏನಾರ ನಾವು ಕೇಳ್ಕೊಂತ ಇದೀವ ಸರ್?
ಬೇಡ ಸರ್, ನಮ್ ದಯವಿಟ್ಟು ಬೇಡ. ಕೈ ಮುಗಿತೀವಿ, ಕೈ ಮುಗಿತೀವಿ.
ಇಲ್ಲ ಹೋಗ್ಲಿ, ಏನೋ ಬಂದಿರೋರ್ ಮೇಲೆ ಗಲಾಟೆ ಮಾಡಿದೀವ ನಾವು, ಅವಾಚ್ಯ ಶಬ್ದದಿಂದ ಬಳಸಿಲ್ಲ ನಾವು, ಯಾರನ್ನ ಈಗ ಇದನ್ ಮಾಡಿಲ್ಲ, ಅವ್ರ ಮೇಲೆ ಹೊಡೆದಾಟಕ್ ಹೋಗಿಲ್ಲ, ಇನ್ನೊಂದ್ ಎಲ್ಲಿಲ್ಲ.
ನಮ್ಮ ಮಕ್ಳನ್ನ ಮುಂದಿನ ಪೀಳಿಗೆ ಉಳಿಸ್ರಿ.
ಬೇಡ ನಮ್ಮ ಊರಿಗೆ ಅಂತ ಕೇಳ್ಕೊಂಡಿದೀವಿ ಅಷ್ಟೇ ನಾವು.
ಹಾ, ಇಲ್ಲೇ ಇದ್ದೀನಿ, ಇಲ್ಲಿ ಏನೋ ಮಾಡಮ್ಮ.
ಬೆಂಕಿ ಇಕ್ತೀವಿ ಮೇಲೆ ಹೇಳಿದೀವಿ, ದಯವಿಟ್ಟು ಬರ್ಬೇಡಿ ಯಾರನ್ನು. ಇಷ್ಟ ಇಲ್ಲ ಗ್ರಾಮಕ್ಕೆ ವಿಷ ಕುಡಿಯೋದು.